ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಕೆಲವು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಬಂದಂತ ಬ್ರೇಕಿಂಗ್ ನ್ಯೂಸ್ಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಆಕ್ಚುಲಿ ಕೆಲವು ಬ್ಯಾಡ್ ನ್ಯೂಸ್ಗಳು ಬಂದಿದ್ದಾವೆ, ಕೆಲವು ಪಾಸಿಟಿವ್ ನ್ಯೂಸ್ಗಳು ಬಂದಿದ್ದಾವೆ. ಅದಕ್ಕೆ ತಕ್ಕಂತೆ ರಿಯಾಕ್ಷನ್ ಕೂಡ ಕೆಲವು ಷೇರುಗಳಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಎಸ್ಪೆಷಲಿ ಒಂದು ಇವಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿಲಿ ಸ್ವಲ್ಪ ಮಟ್ಟಿಗಿನ ಕ್ರಾಶ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಅದರ ಹಿಂದಿನ ಕಾರಣ ಏನು ಅನ್ನೋದನ್ನ ಕೂಡ ನಾವು ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೇಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ನೋಡಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಮೊದಲಿಗೆ ಡಿಫೆನ್ಸ್ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ. ಆ ಸುದ್ದಿಯನ್ನ ನೋಡ್ಕೊಂಡು ಮುಂದುವರಿಯೋಣ. ನೋಡಬಹುದು, Rajnath Singh approves fifth generation fighter program in a push for Make in India. Fighter jet ಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಬಂದಿದೆ. ಡಿಫೆನ್ಸ್ ಮಿನಿಸ್ಟರ್ ರಾಜನಾಥ್ ಸಿಂಗ್ ಅವರು ಫಿಫ್ತ್ ಜನರೇಷನ್ ಫೈಟರ್ ಜೆಟ್ ಗೆ ಸಂಬಂಧಪಟ್ಟಂತೆ ಒಂದು ಅನೌನ್ಸ್ಮೆಂಟ್ ಅನ್ನು ಮಾಡಿದ್ದಾರೆ. ಎಸ್ಪೆಷಲಿ ಇಂಡಿಜಿನಿಯಸ್ ಫೈಟರ್ ಜೆಟ್ ಮಾಡ್ಕೊಳ್ಳೋ ಬಗ್ಗೆ ಅನೌನ್ಸ್ಮೆಂಟ್ ಬಂದಿದೆ. ನೋಡಬಹುದು, in a significant push towards enhancing India's indigenous defence capabilities and fostering a robust domestic aerospace industrial ecosystem, Defense Minister Rajnath Singh on Tuesday has approved Advanced Medium Combat Aircraft AMCA program execution model. ಈ AMCA program ಈ ಹಿಂದಿನಿಂದ ಕೂಡ ಇತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಎಕ್ಸಿಕ್ಯೂಷನ್ ಮಾಡೆಲ್ ಅನ್ನು ಅನೌನ್ಸ್ ಮಾಡಿದ್ದಾರೆ. ಜೊತೆಗೆ ಏರೋನಾಟಿಕಲ್ ಡೆವಲಪ್ಮೆಂಟ್ ಏಜೆನ್ಸಿ ಅಥವಾ ADA is set to execute program through industry partnership. Industry partnership ನ ಮೂಲಕ ADA ಈ ಪ್ಲಾನ್ ಅನ್ನ ಎಕ್ಸಿಕ್ಯೂಟ್ ಮಾಡುತ್ತೆ. ಏನ್ ಅನೌನ್ಸ್ಮೆಂಟ್ ಬಂದಿದೆ ಅನ್ನೋದನ್ನ ನೋಡೋಣ. ಎಸ್ಪೆಷಲಿ ನಮ್ಮ ದೇಶೀಯವಾಗಿ ತಯಾರಿಕೆ ಮಾಡ್ಕೊಳ್ಳೋ ಕಡೆ ಗಮನವನ್ನ ಕೊಡ್ತಾ ಇದೆ ಆಮ್ಕಾ. ತುಂಬಾ ದಿನದಿಂದ ನೆನೆಗುದಿಗೆ ಬಿದ್ದಿರುವಂತಹ ಪ್ರಾಡಕ್ಟ್ ಅಂತ ಹೇಳ್ಬೋದು ಈ ಆಮ್ಕಾ ಪ್ರೋಟೋಟೈಪ್ ಮಾಡೆಲ್. ಬಟ್ ಇದಕ್ಕೆ ವೇಗವನ್ನ ಕೊಡುವಂತ ಪ್ರಯತ್ನವನ್ನ ಈ ಮೂಲಕ ಮಾಡ್ತಾ ಇದ್ದಾರೆ. ನೋಡಬಹುದು, ಡಿಫೆನ್ಸ್ ಮಿನಿಸ್ಟ್ರಿ ಆಫ್ ಇಂಡಿಯಾದ ಅಫಿಷಿಯಲ್ ಅಕೌಂಟ್ ಇಂದ ಈ ಡೀಟೇಲ್ಸ್ ಅನ್ನ ಕೊಟ್ಟಿದ್ದಾರೆ. ಮಾರ್ಚ್ 2024 ಅಲ್ಲಿ Cabinet Committee on Security approval ಅನ್ನ ಕೊಟ್ಟಿತ್ತು ಈ ಅಮ್ಕಾ ಪ್ರೋಟೋಟೈಪ್ ಗೆ ಸಂಬಂಧಪಟ್ಟಂತೆ. 15,000 ಕೋಟಿ ಕಾಸ್ಟ್ ಎಸ್ಟಿಮೇಷನ್ಸ್ ಕೂಡ ಮಾಡಿತ್ತು. ಜೊತೆಗೆ ಸ್ಟೆಲ್ತ್ ಕೇಪಬಿಲಿಟೀಸ್ ಇರುವಂತದ್ದು. Production is currently slated for no earlier than 2035. 2035ರಷ್ಟರಲ್ಲಿ ಅಥವಾ ಅದಕ್ಕಿಂತ ಲೇಟ್ ಕೂಡ ಆಗಬಹುದು ಇದಕ್ಕೆ. ಅಕಾರ್ಡಿಂಗ್ ಟು ಗವರ್ನಮೆಂಟ್ ಸೋರ್ಸಸ್ ನೋಡಬಹುದು, 5 prototype will be built within 5 years. ಅಂದ್ರೆ 2024ರಲ್ಲಿ ಹೇಳಿದಂತದ್ದು, ಮಾರ್ಚ್ 2024ರಲ್ಲಿ ಮುಂದಿನ 5 ವರ್ಷಗಳಲ್ಲಿ 5 ಪ್ರೋಟೋಟೈಪ್ ಡೆವಲಪ್ ಮಾಡೋ ಬಗ್ಗೆ ಸೋರ್ಸಸ್ ಮೂಲಕ ಎಎನ್ಐ ರಿಪೋರ್ಟ್ ಮಾಡಿತ್ತು. ಹಾಗೆ ಈ ಪ್ರೋಟೋಟೈಪ್ಸ್ ಏನಿದೆ will be manufactured by industry partners including the public sector unit Hindustan Aeronautics Limited HAL ಜೊತೆ ಬೇರೆ ಬೇರೆ ಕಂಪನಿಗಳು ಪಾರ್ಟ್ನರ್ಶಿಪ್ ಅನ್ನು ಮಾಡ್ಕೊಂಡು ಇದನ್ನ ಮ್ಯಾನುಫ್ಯಾಕ್ಚರ್ ಮಾಡುವಂತ ಪ್ಲಾನ್. ಜೊತೆಗೆ ನೋಡಬಹುದು, currently HAL outsources significant portions of work for fighter jets to private companies such as L&T, Godrej, Azad Engineering. ಈ ಫೈಟರ್ ಜೆಟ್ ನ ಪೋರ್ಷನ್ಸ್ ಏನಿದೆ, ಹಲವಾರು ಪ್ರಾಡಕ್ಟ್ ಇರುತ್ತೆ. ಯಾವುದೇ ಒಂದು ಎಂಡ್ ಪ್ರಾಡಕ್ಟ್ ಅಂದ್ರೆ ಅದು ಒಂದೇ ಪ್ರಾಡಕ್ಟ್ ಆಗಿರೋದಿಲ್ಲ, ಸಾವಿರಾರು ಪ್ರಾಡಕ್ಟ್ಸ್ ಇರುತ್ತೆ ಅದರಲ್ಲಿ. ಹಲವಾರು ಪ್ರಾಡಕ್ಟ್ಸ್ ಅನ್ನು ಪ್ರೈವೇಟ್ ಕಂಪನೀಸ್ಗೂ ಕೂಡ ಔಟ್ಸೋರ್ಸಿಂಗ್ ಅನ್ನ ಮಾಡಿದೆ. L&Tಗೆ, ಗೋದ್ರೇಜ್ಗೆ, ಆಜಾದ್ ಇಂಜಿನಿಯರಿಂಗ್ ಗೆ. ಇಲ್ಲಿ ಕೆಲವನ್ನ ಮಾತ್ರ ಮೆನ್ಷನ್ ಮಾಡಿದ್ದಾರೆ. ಇನ್ನು ಸಾಕಷ್ಟು ಕಂಪನೀಸ್ ಇದ್ದೇ ಇರ್ತವೆ ಪ್ರಾಡಕ್ಟ್ಸ್ ಅನ್ನ ಸಪ್ಲೈ ಮಾಡುವಂತದ್ದು.
ಅಥವಾ ಸ್ಪೇರ್ಸ್ ಅಂತಾನೆ ಹೇಳ್ಬೋದು. ಸೊ ಸ್ಪೇರ್ಸ್ ಅನ್ನು ಹಲವಾರು ಕಂಪನಿಗಳು ಸಪ್ಲೈ ಮಾಡ್ತಾ ಇರ್ತವೆ. ಒಟ್ಟಿನಲ್ಲಿ ಇದು ಲಾಂಗ್ ಟರ್ಮ್ ಪ್ರಾಜೆಕ್ಟ್ ಆಗಿರುತ್ತೆ, ಶಾರ್ಟ್ ಟರ್ಮ್ ಅಲ್ಲಿ ಏನು ಆಗೋದಿಲ್ಲ ಇದಕ್ಕೆ ಸಂಬಂಧಪಟ್ಟಂತೆ. ನಂತರ ಈ ನ್ಯೂಸ್ ಬಂದ್ಮೇಲೆ ಟ್ವಿಟರ್ ಅಲ್ಲಿ ಒಂದು ಟ್ರೆಂಡ್ ಶುರುವಾಗಿತ್ತು ಕಾವೇರಿ ಎಂಜಿನ್ ಬಗ್ಗೆ. ಕಾವೇರಿ ಎಂಜಿನ್ ಡೆವಲಪ್ಮೆಂಟ್ ಗೆ ಫಂಡ್ಸ್ ಅನ್ನ ಕೊಡಿ ಅನ್ನುವಂತ ಟ್ರೆಂಡ್ ಕೂಡ ಇವತ್ತು ಶುರುವಾಯಿತು. ನಾವೀಗ ಸದ್ಯದ ಮಟ್ಟಿಗೆ ಎಂಜಿನ್ಸ್ ಅನ್ನ ಮ್ಯಾನುಫ್ಯಾಕ್ಚರ್ ಮಾಡ್ಕೊಳ್ತಾ ಇಲ್ಲ. ಸಾಕಷ್ಟು ವಿಚಾರಗಳಲ್ಲಿ ನಾವು ಆತ್ಮನಿರ್ಭರರಾಗಿದ್ರು ಕೂಡ ಎಂಜಿನ್ಸ್ ಅನ್ನ ಹೊರಗಡೆಯಿಂದನೇ ತರಿಸ್ಕೊಳ್ತಾ ಇದೀವಿ. ಎಸ್ಪೆಷಲಿ ಜನರಲ್ ಎಲೆಕ್ಟ್ರಿಕ್ ಅಥವಾ GE ಅಮೆರಿಕದ ಕಂಪನಿ ಸಪ್ಲೈ ಮಾಡ್ತಾ ಇದೆ. ಅದರಿಂದ ನಾವು ಆಚೆ ಬರ್ಬೇಕು. ಮೊದಲು ಫೈಟರ್ ಜೆಟ್ ಗೆ ಬೇಕಾಗಿರುವಂತ ಎಂಜಿನ್ಸ್ ಅನ್ನ ನಾವು ಮ್ಯಾನುಫ್ಯಾಕ್ಚರ್ ಮಾಡ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅದು ಬಿಗ್ ಅಚೀವ್ಮೆಂಟ್ ಆಗುತ್ತೆ. ಆ ನಿಟ್ಟಿನಲ್ಲಿ ಪ್ರಯತ್ನವನ್ನ ಮಾಡಬೇಕಾಗುತ್ತೆ. ಯಾಕಂದ್ರೆ ನಮ್ಮ ರಿಕ್ವೈರ್ಮೆಂಟ್ಸ್ ಗೆ ತಕ್ಕಂತೆ ಅವರು ಸಪ್ಲೈ ಮಾಡೋದಿಲ್ಲ, ಬೇಕಂತಾನೆ ಡಿಲೇ ಮಾಡ್ತಿದ್ದಾರೆ. ಅದನ್ನ ನಾವೇ ಡೆವಲಪ್ ಮಾಡ್ಕೊಂಡ್ರೆ ಅದು ಬಿಗ್ ಅಚೀವ್ಮೆಂಟ್ ಆಗುತ್ತೆ ಆ ನಿಟ್ಟಿನಲ್ಲಿ. ಜೊತೆಗೆ ನಾವು ಬೇರೆಯವರಿಗೆ ಮಾರಾಟ ಕೂಡ ಮಾಡಬಹುದಾಗಿರುತ್ತೆ ನಾವು ಡೆವಲಪ್ ಮಾಡ್ಕೊಂಡು ಸಕ್ಸಸ್ ಆದ್ರೆ. ಹಾಗಾಗಿ ಆ ನಿಟ್ಟಿನಲ್ಲೂ ಕೂಡ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಬಟ್ ಅದಕ್ಕೆ ವೇಗ ಸಿಗಬೇಕಾಗಿದೆ ಸದ್ಯದ ಮಟ್ಟಿಗೆ. ನೋಡೋಣ. ಜೊತೆಗೆ ಈ ಎಲ್ಲ ನ್ಯೂಸ್ಗಳು ಖಂಡಿತ ಮತ್ತೆ ಇವತ್ತು ಡಿಫೆನ್ಸ್ ಸ್ಟಾಕ್ ಗಳಲ್ಲಿ ಒಂದು ಪಾಸಿಟಿವ್ ಮೊಮೆಂಟಮ್ ಅನ್ನ ಕಂಟಿನ್ಯೂ ಮಾಡ್ತು ಅಂತಾನೆ ಹೇಳ್ಬೋದು. ಅಸ್ತ್ರ ಮೈಕ್ರೋ ಆಗ್ಬೋದು, ಒನ್ಟೆಲ್ ಆಗ್ಬೋದು, BDL ಆಗ್ಬೋದು. BDL ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಕೂಡ ಬಂದಿದೆ, ನೋಡೋಣ ಆಮೇಲೆ. BL, Bharat Forge, Cochin Shipyard majority ಷೇರುಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. ಕೆಲವೇ ಕೆಲವು ಷೇರುಗಳು ಮಾತ್ರ ಸ್ವಲ್ಪ ಡೌನ್ ಅಲ್ಲಿ ಪರ್ಫಾರ್ಮ್ ಮಾಡಿದೆ, ಕೆಲವು ಫ್ಲಾಟ್ ಆಗಿ ಪರ್ಫಾರ್ಮ್ ಮಾಡಿದೆ. ಬಟ್ ಮೆಜಾರಿಟಿ ಷೇರುಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಇವತ್ತು ಕೂಡ ಕಂಟಿನ್ಯೂ ಮಾಡಿದೆ ಡಿಫೆನ್ಸ್ ಸೆಕ್ಟರ್ ನ ಷೇರುಗಳಲ್ಲಿ. ಇನ್ನು ನೆಕ್ಸ್ಟ್ ಸುದ್ದಿಗೆ ನಾವು ಬರೋದಾದ್ರೆ, ಎಲೆಕ್ಟ್ರಿಕ್ ಬಸ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ ಒಲೆಕ್ಟ್ರಾ ಗ್ರೀನ್ ಟೆಕ್ ಇವತ್ತು ಬಿಗ್ ನೆಗೆಟಿವ್ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಕ್ತು. ಆಕ್ಚುಲಿ ನಿನ್ನೆ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿತ್ತು, ರಿಸಲ್ಟ್ ಗೆ ರಿಯಾಕ್ಷನ್ ಕೂಡ ಬರೋದಿತ್ತು. ಬಟ್ ಒಂದು ಬ್ಯಾಡ್ ನ್ಯೂಸ್ ಕೂಡ ಬಂತು. ಆ ಬ್ಯಾಡ್ ನ್ಯೂಸ್ ಏನು ಅಂತ ನೋಡಬಹುದು. Maha government reportedly cancels big e bus order. Maharashtra government ಈ ಕಂಪನಿಗೆ ಕೊಟ್ಟಿದ್ದಂತ ಒಂದು ಇ ಬಸ್ ಆರ್ಡರ್ ನ ಕ್ಯಾನ್ಸಲ್ ಮಾಡಿದೆ. ಅದಕ್ಕೆ ಕಾರಣಗಳನ್ನು ಕೂಡ ಕೊಟ್ಟಿದೆ, ಅದನ್ನು ನೋಡೋಣ. ಈ ಸುದ್ದಿ ಇವತ್ತು ಒಲೆಕ್ಟ್ರಾ ಗ್ರೀನ್ ಟೆಕ್ ಅಲ್ಲಿ ನಿಯರ್ಲಿ 13% ವರೆಗೂ ಡೌನ್ ಮಾಡ್ತು. ಬಟ್ ಕೊನೆಯಲ್ಲಿ ಒಂದಷ್ಟು ರಿಕವರ್ ಆಗಿ 6.5% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಬಟ್ ಯಾಕೆ ಕ್ಯಾನ್ಸಲ್ ಮಾಡಿದ್ದಾರೆ ಅಂತ ನೋಡಿದ್ರೆ ನೋಡಬಹುದು. Maharashtra Transport Minister Pratap Sarnaik posted on X that contract for electric buses in Bandetali should be scrapped due to procedural lapses, though he did not name the company involved. ಅಂದ್ರೆ ಬಿಡ್ಡಿಂಗ್ ಪ್ರೊಸೀಜರ್ ಅಲ್ಲಿ ಕೆಲವೊಂದು ಲ್ಯಾಪ್ಸಸ್ ಕಂಡು ಬಂದಿದೆ, ಹಾಗಾಗಿ ಇದನ್ನು ನಾವು ಸ್ಕ್ರಾಪ್ ಮಾಡಬೇಕಾಗಿದೆ ಅನ್ನುವಂತ ಮಾತನ್ನು ಹೇಳಿದ್ದಾರೆ. ಅವರು ನೇಮ್ ಯಾವುದು ಅಂತ ಹೇಳಿಲ್ಲ, ಅಂದ್ರೆ ಯಾವ ಕಂಪನಿ ಅಂತ ಹೇಳಿಲ್ಲ. ಬಟ್ ಮಾರ್ಕೆಟ್ಗೆ ಗೊತ್ತಿರುತ್ತೆ, ಯಾಕಂದ್ರೆ ಹಿಂದೆ ಅನೌನ್ಸ್ಮೆಂಟ್ ಗಳು ಬಂದಿರುತ್ತಲ್ಲ ಎಲ್ಲಿ ಆರ್ಡರ್ ಸಿಕ್ಕಿದೆ ಅಂತ. ಹಾಗಾಗಿ ಮಾರ್ಕೆಟ್ ಈಸಿಯಾಗಿ ಐಡೆಂಟಿಫೈ ಮಾಡುತ್ತೆ ಯಾವ ಕಂಪನಿ ಅಂತ. ಅದು ಒಲೆಕ್ಟ್ರಾ ಗ್ರೀನ್ ಟೆಕ್ ಅಂತ ಗೊತ್ತಾಗಿದೆ. While Sarnaik refrained from naming the firm, market reaction pointed clearly at Olectra Green Tech. ಯಾಕಂದ್ರೆ ಈ ಹಿಂದೆ ಕಂಪನಿ ಇದ್ರ ಬಗ್ಗೆ ಅಪ್ಡೇಟ್ ಅನ್ನ ಕೊಟ್ಟಿದೆ, MSRTC ಇಂದ ಲೆಟರ್ ಆಫ್ ಇಂಟೆಂಟ್ ಸಿಕ್ಕಿರೋ ಬಗ್ಗೆ. ಹಾಗಾಗಿ ಅದರಲ್ಲಿ ಇಮಿಡಿಯೇಟ್ಲಿ ರಿಯಾಕ್ಷನ್ ಬಂದಿದೆ. The decision has been taken to cancel the tender awarded to the company operating 150 electric buses in Bandetali due to serious discrepancies. A fresh tender will be issued soon.
ಇದನ್ನ ಸ್ವತಃ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಎಕ್ಸ್ ಖಾತೆಯಲ್ಲಿ ಶೇರ್ ಮಾಡಿದ್ದಾರೆ. 150 ಎಲೆಕ್ಟ್ರಿಕ್ ಬಸ್ಸಸ್ ಟೆಂಡರ್ ಏನಿತ್ತು, ಅದನ್ನ ಕ್ಯಾನ್ಸಲ್ ಮಾಡಿದ್ದಾರೆ. ಸೀರಿಯಸ್ ಡಿಸ್ಕ್ರಿಪೆನ್ಸಿಸ್ ಅನ್ನುವಂತ ಕಾರಣವನ್ನ ಕೊಟ್ಟಿದ್ದಾರೆ. ಏನು ವ್ಯತ್ಯಾಸಗಳಿದೆ ಗೊತ್ತಿಲ್ಲ. ಅದಕ್ಕೆ ಹೊಸ ಟೆಂಡರ್ ಅನ್ನು ಕೂಡ ಕರೀತಾರೆ. ಅಂದ್ರೆ ಅಗೇನ್ ಈ ಕಂಪನಿ ಕೂಡ ಭಾಗವಹಿಸಲಿಕ್ಕೆ ಅವಕಾಶ ಇರುತ್ತೆ. ಎಸ್ಪೆಷಲಿ ಇದು 2023ರ ಆರ್ಡರ್. ಆಗ್ಲೂ ಕೂಡ ಇವ್ರದೇ ಗವರ್ನಮೆಂಟ್ ಇತ್ತು. ಆನಂತರ ಎಲೆಕ್ಷನ್ ಆಗಿ ಮತ್ತೆ ರಿಎಲೆಕ್ಟ್ ಕೂಡ ಆಗಿದ್ದಾರೆ. ಬಟ್ ಸಿಎಂ ಗಳು ಚೇಂಜ್ ಆಗಿದ್ದಾರೆ ಅಷ್ಟೇ. ಏನ್ ಡಿಸ್ಕ್ರಿಪೆನ್ಸಿಸ್ ಅನ್ನ ಅವರು ಐಡೆಂಟಿಫೈ ಮಾಡಿದಾರೋ ಗೊತ್ತಿಲ್ಲ. ಇಲ್ಲೂ ಕೂಡ ನೋಡಬಹುದು, "The LOI received by the company earlier in 2023 pertain to the supply, operation and maintenance of 5150 electric buses." 5150 electric buses, approximately 10,000 crore revenue potential ಇದ್ದಂತದ್ದು. ಹಾಗೇನೆ ಇವತ್ತು ಇಮಿಡಿಯೇಟ್ಲಿ ಡೌನ್ ಫಾಲ್ ಕೂಡ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನೋಡೋಣ, ಮುಂದುವರೆದು ಯಾವ ರೀತಿ ಅಪ್ಡೇಟ್ಗಳು ಇದಕ್ಕೆ ಸಂಬಂಧಪಟ್ಟಂತೆ ಬರುತ್ತೆ ಅಂತ. ಆಸ್ ಆಫ್ now ಈ ಸುದ್ದಿಯ ಕಾರಣಕ್ಕೆ ಒಂದು ಬಿಗ್ ಆರ್ಡರ್ ಕ್ಯಾನ್ಸಲ್ ಆಗುತ್ತೆ ಅಂದ್ರೆ ಖಂಡಿತ ಅದು ನೆಗೆಟಿವ್ ನ್ಯೂಸ್ ಏನೋ. ಬಟ್ ನೋಡೋಣ, ಏನಾದ್ರು ಚೇಂಜಸ್ ಆಗುತ್ತಾ ಅಂತ. ಬಟ್ ಇಲ್ಲಿ ಜಸ್ಟ್ 150 ಎಲೆಕ್ಟ್ರಿಕ್ ಬಸ್ಸಸ್ ಆರ್ಡರ್ ಕ್ಯಾನ್ಸಲ್ ಆಗ್ತಾ ಇರೋದು, ಇದು ಅದಕ್ಕಿಂತ ಮುಂಚಿನ ಆರ್ಡರ್ ಅನ್ಕೊಳ್ತೀನಿ. ಬಟ್ ನೋಡೋಣ, ಇನ್ನು ಫರ್ದರ್ ಡೀಟೇಲ್ಸ್ ಬಂದ್ರೆ ನಮಗೆ ಕ್ಲಾರಿಟಿ ಸಿಗುತ್ತೆ. ನಂತರ ಫ್ರಾಡ್ ಕೇಸಸ್ ಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಬಂದಿದೆ, ನೋಡಬಹುದು. "Karnataka investors duped of ₹2 crore in AI driven Trump hotel rental scam." ಇದು ಕೂಡ ಇನ್ವೆಸ್ಟ್ಮೆಂಟ್ ಗೆ ಹಾಗೂ ಬಿಗ್ ರಿಟರ್ನ್ಸ್ ಗೆ ಸಂಬಂಧಪಟ್ಟಂತ ಸ್ಕ್ಯಾಮ್. ನಿಯರ್ಲಿ 2 ಕೋಟಿಯನ್ನ 200 ಇನ್ವೆಸ್ಟರ್ಸ್ ಕಳ್ಕೊಂಡಿದ್ದಾರೆ. ಅದರಲ್ಲೂ ನಮ್ಮ ಕರ್ನಾಟಕದವರು. ಈ ಫ್ರಾಡ್ಸ್ಟರ್ಸ್ AI ಅನ್ನ ಬಳಸ್ಕೊಂಡು ವಿಡಿಯೋಸ್ ಅನ್ನ ಕ್ರಿಯೇಟ್ ಮಾಡಿದ್ದಾರೆ. ಅದರಲ್ಲೂ ನೋಡಬಹುದು, "Promising high returns and work from home scams." ನೋಡಬಹುದು, ತುಮಕೂರು, ಮಂಗಳೂರು, ಹಾವೇರಿ, ಹುಬ್ಬಳ್ಳಿ, ಧಾರವಾಡ, ಕಲಬುರಗಿ, ಶಿವಮೊಗ್ಗ, ಬಳ್ಳಾರಿ, ಬೀದರ್ ಎಲ್ಲ ಕಡೆಯಿಂದ ಕೂಡ ಇದ್ದಾರೆ. ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ನಿಮಗೆ ಹೆಚ್ಚಿನ ರಿಟರ್ನ್ ಸಿಗುತ್ತೆ ಅಥವಾ ಫಿಕ್ಸ್ಡ್ ರಿಟರ್ನ್ ಸಿಗುತ್ತೆ ಅಂತ ಯಾರಾದ್ರೂ ಹೇಳ್ಕೊಂಡು ನಿಮ್ಗೆ ಇನ್ವೆಸ್ಟ್ ಮಾಡಿ ಅಂತ ಹೇಳ್ತಿದ್ದಾರೆ ಅಂದ್ರೆ ಅವರು ಸ್ಕ್ಯಾಮ್ಸ್ಟರ್ಸ್ ಆಗಿರ್ತಾರೆ. ಇದನ್ನ ಅರ್ಥ ಮಾಡ್ಕೊಂಡ್ಬಿಡಿ. ಯಾಕಂದ್ರೆ ಹೆಚ್ಚಿನ ರಿಟರ್ನ್ಸ್ ಎಲ್ಲೂ ಸಿಗೋದಿಲ್ಲ ಶಾರ್ಟ್ ಟರ್ಮ್ ಅಲ್ಲಿ. ಹಾಗೆ ಫಿಕ್ಸ್ಡ್ ರಿಟರ್ನ್ಸ್ ಕೂಡ ಎಲ್ಲೂ ಸಿಗೋದಿಲ್ಲ FD ನಲ್ಲಿ ಬಿಟ್ರೆ ಅಥವಾ RD ನಲ್ಲಿ ಬಿಟ್ರೆ. ಸ್ಕ್ಯಾಮ್ಸ್ಟರ್ಸ್ ಬೇರೆ ಯಾರೋ ನೀವು ಇಲ್ಲಿ ಇನ್ವೆಸ್ಟ್ ಮಾಡಿ, ಫಿಕ್ಸ್ಡ್ ರಿಟರ್ನ್ ಸಿಗುತ್ತೆ ಅಂತ ಹೇಳ್ತಾರೆ ಅಂತಂದ್ರೆ ಖಂಡಿತ ಅವರು ಫ್ರಾಡ್ಸ್ಟರ್ಸ್ ಆಗಿರ್ತಾರೆ. ಆ ರೀತಿ ಸಿಗೋದಿಲ್ಲ ಮಾರ್ಕೆಟ್ ಅಲ್ಲಿ. ಈಸಿಯಾಗಿ ಐಡೆಂಟಿಫೈ ಮಾಡಬಹುದು ಇಂಥವ್ರನ್ನ. ಬಟ್ ತುಂಬಾ ಜನ ಹಣವನ್ನ ನೋಡ್ತಾರೆ. ಲಕ್ಷ, 2 ಲಕ್ಷ, 3 ಲಕ್ಷ, 5 ಲಕ್ಷ ಆಗುತ್ತೆ ಅಂದ ತಕ್ಷಣ ಬಿದ್ದು ಬಿಡ್ತಾರೆ ಟ್ರಾಪ್ಗೆ. 2 ಕೋಟಿ ಅಮೌಂಟ್ ಅಂತಂದ್ರೆ ಖಂಡಿತ ಸಣ್ಣ ಅಮೌಂಟ್ ಅಲ್ಲ. ಅದರಲ್ಲವರು ಇನಿಷಿಯಲಿ ಸ್ಮಾಲ್ ರಿಜಿಸ್ಟ್ರೇಷನ್ ಫೀಸ್ ನ ತಗೊಂಡಿದ್ದಾರೆ, typically around 1500, and paying out ₹500 to gain the users' trust. Various scams ಗಳು ಬರ್ತಾ ಇರುತ್ತೆ. ನಮಗೂ ಕೂಡ ರೀಸೆಂಟ್ ಆಗಿ ಒಂದು ಕಾಲ್ ಬಂದಿತ್ತು. ಆಕ್ಚುಲಿ ಅವರ ಸ್ಕ್ಯಾಮ್ ಐಡಿಯಾ ಏನಂತಂದ್ರೆ, ನೀವು LIC policy ಹೊಂದಿದ್ದೀರಲ್ಲ, ನೀವು ಕ್ಲೈಮ್ ಮಾಡಿದಿರಿ, ಬಟ್ ನೀವು ಫೇಕ್ ಕ್ಲೈಮ್ ಮಾಡಿದಿರಿ, ಅದಕ್ಕೆ LIC case ಹಾಕಿದೆ, ನಾವು ಹೈಕೋರ್ಟ್ ಇಂದ ಫೋನ್ ಮಾಡ್ತಾ ಇದ್ದೀವಿ ಅಂತ. ಅದಕ್ಕೆ ನಾನು ಹೇಳಿದೆ, ಆಕ್ಚುಲಿ ವೈಫ್ಗೆ ಬಂದಂತ ಕಾಲದು, ಅವ್ರು ಮಾತಾಡ್ತಾ ಇದ್ರು. ನಾನು ಯಾರಿದು LIC ಬಗ್ಗೆ ಎಲ್ಲ ಕೇಳ್ತಿದಾರಲ್ಲ ಅಂತ ಇಸ್ಕೊಂಡು ಮಾತಾಡಿದ್ರೆ, ನಮ್ಮ ಹತ್ರ LIC ಪಾಲಿಸಿನೇ ಇಲ್ವಲ್ಲ ಅಂತ ಹೇಳಿದ್ರೆ, ಬಟ್ ನಿಮ್ಮ ಡೀಟೇಲ್ಸ್ ಎಲ್ಲ ಇದೆ, ನಿಮ್ ನಂಬರ್ ಇದೆ, ಎಲ್ಲ ಇದೆ, ಹಂಗಾಗಿ ನೀವೇನಾ ಅಂತ ಹೇಳ್ತಿದ್ದಾನೆ. ನಾನು ಜೋರಾಗಿ ಮಾತಾಡಿದ್ರೆ ಅವನು ಜೋರಾಗಿ ಮಾತಾಡ್ತಾನೆ.
ವಾಲ್ಯೂಮ್ ರೈಸ್ ಮಾಡಿ. ಕೊನೆಗೆ ನನಗೆ ಗೊತ್ತಿದೆ ಇವೆಲ್ಲ ಸ್ಕ್ಯಾಮ್ ಕಾಲ್ಸ್ ಅಂತನ, ಫಸ್ಟ್ ಫೋನ್ ಇಡಿ, ನೀವು ಹೈಕೋರ್ಟ್ ಇಂದನಾದ್ರೂ ಮಾಡಿ, ಸುಪ್ರೀಂ ಕೋರ್ಟ್ ಇಂದನಾದ್ರೂ ಮಾಡಿ, ಏನೇ ಇದ್ರು ನೋಟಿಸ್ ಕಳಿಸಿ ನಾನು ಆನ್ಸರ್ ಮಾಡ್ತೀನಿ ಅಂತ ಹೇಳಿದ್ಮೇಲೆ ಅವನು ಇನ್ನೂ ಕಂಟಿನ್ಯೂ ಮಾಡ್ತಾನೆ ಇದ್ದಾನೆ. ಏನೇ ಆಗ್ಲಿ ಎದುರಿಸಾಗ್ಲಿ ಟ್ರಾಪ್ಗೆ ಒಳಪಡಿಸಬೇಕು ಅಂತ. ಬಟ್ ತಲೆ ಕೆಡಿಸ್ಕೊಳ್ಳಿಲ್ಲ, ನಾವು ಟೈಮ್ ಇಲ್ಲ ನಿನ್ನ ಹತ್ರ ಮಾತಾಡಕ್ಕೆ ಅಂತೇಳಿ ಫೋನ್ ಡಿಸ್ಕನೆಕ್ಟ್ ಮಾಡಿ ಸುಮ್ನಾದೆ. ಇದು ಹೊಸ ಸ್ಕ್ಯಾಮ್. ನೀವು ಪಾಲಿಸಿ ಇದೆ, ನೀವು ಕ್ಲೈಮ್ ಮಾಡಿದಿರಿ, ಫೇಕ್ ಕ್ಲೈಮ್ ಮಾಡಿದಿರಿ, ಅದಕ್ಕೆ LIC case ಹಾಕಿದೆ, ಅದಕ್ಕೆ ಹೈಕೋರ್ಟ್ ಇಂದ ಫೋನ್ ಮಾಡ್ತಿದೀವಿ. ಫೋನ್ ಎಲ್ಲ ಮಾಡಿ ಹೈಕೋರ್ಟ್ ಇಂದ ವಿಚಾರಣೆ ಮಾಡುವಂತ ಲೆವೆಲ್ ಅಲ್ಲಿ ನಮ್ಮ ಕೋರ್ಟ್ಸ್ ಇಲ್ಲ ಅಂತ ನಮ್ಗೆಲ್ರಿಗೂ ಗೊತ್ತಿದೆ. ಬಟ್ ಸ್ಟಿಲ್ ಜನ ಭಯ ಬೀಳ್ತೆ ಬೀಳ್ತಾರೆ, ಪೊಲೀಸು ಕೋರ್ಟು ಕೇಸು ಅಂದ್ರೆ ಅಂತವನ್ನ ಅವರು ಎನ್ಕ್ಯಾಶ್ ಮಾಡ್ಕೊಳ್ತಿದ್ದಾರೆ. ಖಂಡಿತ ಎಲ್ಲೂ ನಿಮ್ಗೆ ಫಿಕ್ಸ್ಡ್ ರಿಟರ್ನ್ಸ್ ಸಿಗೋದಿಲ್ಲ, ಎಸ್ಪೆಷಲಿ ಇನ್ವೆಸ್ಟ್ಮೆಂಟ್ ಅಂತ ನೋಡಿದಾಗ. ಜೊತೆಗೆ ಹೈ ರಿಟರ್ನ್ಸ್ ನ ಪ್ರಾಮಿಸ್ ಮಾಡ್ತಿದ್ದಾರೆ ಅಂತಂದ್ರೆ ಅವರು ಸ್ಕ್ಯಾಮ್ಸ್ಟರ್ಸ್ ಆಗಿರ್ತಾರೆ. ಅಂತವರಿಂದ ದೂರ ಇರಿ, ಯಾವುದೇ ಕಾರಣಕ್ಕೂ ಇಂಥವರ ಬಲೆಗೆ ಬೀಳಕ್ಕೂ ಹೋಗ್ಬೇಡಿ. ಕೇರ್ಫುಲ್ ಆಗಿದ್ದಷ್ಟು ನಮ್ಮ ಹಣ ಸೇಫ್ ಇರುತ್ತೆ. ಇನ್ನು ನೆಕ್ಸ್ಟ್ ಸ್ಟಾಕ್ಗೆ ಬರೋದಾದ್ರೆ BDL, Bharat dynamics limited. ಇವತ್ತು ರಿಸಲ್ಟ್ ಕೂಡ ಬಂದಿದೆ, ರಿಸಲ್ಟ್ ಅನ್ನ ಆಮೇಲೆ ನೋಡೋಣ. ಕಂಪನಿಗೆ ಸಂಬಂಧಪಟ್ಟಂತೆ ಗವರ್ನಮೆಂಟ್ ಇಂದ ಒಂದು ಅಪ್ಡೇಟ್ ಬಂದಿದೆ, ನೋಡಬಹುದು. Government readies ₹2000 crore to 3000 crore order to buy Invar missiles from Bharat Dynamics. 2000ರಿಂದ 3000 ಕೋಟಿ ಮೊತ್ತದ ಮಿಸೈಲ್ಸ್ ಅನ್ನ ಬೈ ಮಾಡ್ಲಿಕ್ಕೆ ಪ್ರಿಪೇರ್ ಆಗಿದೆ ಸರ್ಕಾರ ಅನ್ನುವಂತ ಸುದ್ದಿ ಬಂದಿದೆ. ಇದನ್ನ BDL ತಯಾರು ಮಾಡುವಂತದ್ದು. ನೋಡೋಣ ಆರ್ಡರ್ ಸಿಗುತ್ತಾ ಮುಂದಿನ ದಿನಗಳಲ್ಲಿ ಅಂತ. ಇನ್ನು HBL engineering ಕೂಡ ಇವತ್ತು ಫೋಕಸ್ ಅಲ್ಲಿತ್ತು. ಕಂಪನಿಗೆ ಸಂಬಂಧಪಟ್ಟಂತೆ ನೋಡಬಹುದು, 101 ಕೋಟಿ ಆರ್ಡರ್ ಸಿಕ್ಕಿದೆ, ಎಸ್ಪೆಷಲಿ ರೈಲ್ವೇಸ್ ಇಂದ ಕವಚ್ ಪ್ರಾಜೆಕ್ಟ್ಸ್. ನಾನು ಈ ಹಿಂದೆ ಹಲವು ಸಲ ಹೇಳಿದ್ದೀನಿ, ಈ ಕಂಪನಿ ರೈಲ್ವೆ ಸೇಫ್ಟಿ ಸಿಸ್ಟಮ್ಸ್ ಅಲ್ಲಿ ಕೆಲಸ ಮಾಡುತ್ತೆ ಅಂತ. ಅದಕ್ಕೆ ಸಂಬಂಧಪಟ್ಟಂತ ಆರ್ಡರ್ ಕಂಪನಿಗೆ ಸಿಕ್ಕಿದೆ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.